ಮಕ್ಕಳಿಂದ ಶೌಚಗುಂಡಿ ಸ್ವಚ್ಛ ಮಾಡಿಸಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ನ್ಯಾಯಾಧೀಶರು ಭೇಟಿ ನೀಡಿದ್ದಾರೆ. ಮಕ್ಕಳಿಂದ ಶೌಚಗುಂಡಿಯನ್ನ ಸ್ವಚ್ಛ ಮಾಡಿಸಿದಂತ ವಿಚಾರವನ್ನ TV9 ವರದಿ ಪ್ರಸಾರ ಮಾಡಿತ್ತು. ನಿರಂತರವಾಗಿ ಈ ಬಗ್ಗೆ ನಾವು ಫಾಲೋ ಅಪ್ ಮಾಡಿದ್ವಿ. ಈಗ ನ್ಯಾಯಾಧೀಶರು ಕೂಡ ಅಲ್ಲಿಗೆ ಭೇಟಿ ನೀಡಿದ್ದಾರೆ. TV9 ವರದಿ ಪ್ರಸಾರ ಆದಂತ ಬೆನ್ನಲ್ಲೇ ನ್ಯಾಯಾಧೀಶರ ಭೇಟಿ. Kolar ಜಿಲ್ಲೆ ಮಾಲೂರು ತಾಲೂಕು ಯಲವಳ್ಳಿಗೆ ಭೇಟಿ ನೀಡಿದ್ದಾರೆ. ಶಾಲೆಗೆ ಭೇಟಿ ನೀಡಿದಂತ ನ್ಯಾಯಾಧೀಶ ಸುನಿಲ್ ಕುಮಾರ್ ಮಕ್ಕಳೊಂದಿಗೆ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ರು. ಇವರೆಲ್ಲ ಹೇಳ್ತಿದ್ರಲ್ಲ, ಆತರ ಏನೂ ಇಲ್ಲ, ನಾವು ಹೊಡೆಯೋದೇ ಇಲ್ಲ ಅಂತ ಹೇಳಿ. ಆದ್ರೆ ಈಗ ಮಕ್ಕಳು ಹೇಳ್ತಾರಲ್ಲಿ ಏನಾಗ್ತಿದೆ ಅಂತ. ಘಟನೆಯ ಬಗ್ಗೆ ಮಕ್ಕಳಿಂದ ಮಾಹಿತಿಯನ್ನ ಪಡೆದರು ನ್ಯಾಯಾಧೀಶರು. ಹಾಸ್ಟೆಲ್ನ ಅಡುಗೆ ಕೋಣೆ, ವಾಸ್ತವ್ಯ ಕೊಠಡಿಯಲ್ಲಿ ಪರಿಶೀಲನೆ ನಡೆಸಿದ್ರು. ಇದು ನ್ಯಾಯಾಧೀಶರು ಭೇಟಿ ನೀಡಿದಂತಹ ಸಂದರ್ಭ ನೀವು ನೋಡ್ತಾ ಇದ್ದೀರಾ.
ಊಟ ಚೆನ್ನಾಗಿರುತ್ತಾ? ಹಾಂ, ಫಸ್ಟ್ ಇದ್ದಂಗಿಲ್ವಾ? ಹಾಂ, ವಾಟ್ಸರು ಚೆನ್ನಾಗಿಲ್ಲ ಮತ್ತೆ ನೀವೇನು ನಿಂತು ಮಾಡ್ತಿರ್ಲಿಲ್ವಾ?
ನಿಂದ ನಿಂದ ನಿಂದ.
ಯಾರು ಯಾರು ಹೇಳಿದ್ರು?
ನಾವು ಕೊಡಬೇಕಾಗಿತ್ತು ಸರ್. Principal ಗೊತ್ತಿಲ್ಲ ಸರ್.
ಯಾಕಂತೆ?
ಮತ್ತೆ ಪಿಲ್ಲೋಸು ಇದು ಏನೋ.
ಯಾವಾಗ ಕೊಟ್ಟಿದ್ದಾರೆ ಬೆಡ್ ಇವನ್ನ?
ಮೊನ್ನೆ ಸರ್.
ಈಗ ಅದಕ್ಕಿಂತ ಮುಂಚೆ ಕೊಟ್ಟಿರ್ಲಿಲ್ಲ. ನಾ ಬಂದಾಗ ಹೋದ ಸರಿ ಬಂದಾಗ ಇದ್ದಿಲ್ಲ.
ಇಲ್ಲ ಸರ್.
ಹೇಳಿಗಿದ್ದಿಲ್ಲ ಅವಾಗ. ಇದು ನಾನು ನೋಡಿದಾಗ ಬಂದಿದ್ದು ನಾವು.
ತಲೆನೋವು ಅಂದ್ಬಿಟ್ಟು ನಮಗೆ ಪನಿಷ್ಮೆಂಟ್
ಅವ್ರಿಗೆ ತಲೆ ಒಂದು ನಿಮಗೆ ಪನಿಷ್ಮೆಂಟ್ ಕೊಡ್ತಾರಾ?
ಕೊಟ್ಬಿಟ್ರು ಸರ್ ಅವತ್ತು.
ಸೊ ರಾಜೇಂದ್ರ ಸಿಂಹ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ರಾಜೇಂದ್ರ ಸಿಂಹ, ಬೆಳಗ್ಗೆಯಿಂದ TV9 ನಿರಂತರವಾಗಿ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡ್ತು. ವರದಿಯೊಂದು ಮಾಡಿದಾಗ ಇಂಥ ಕ್ರಮಗಳಾದಾಗ ನಮ್ಮ ವರದಿಗೂ ಕೂಡ ಒಂದು ಸಾರ್ಥಕತೆ ಅಂತ ಬರುತ್ತೆ. ನ್ಯಾಯಾಧೀಶರು ಭೇಟಿ ನೀಡಿದಂತಹ ಸಂದರ್ಭ ಅಲ್ಲಿ ಮಾತನಾಡಿಸಿದ್ದು ಏನೇನಾಗ್ತಿದೆ ಬೆಳಗ್ಗೆಯಿಂದ ಅಪ್ಡೇಟ್ಸ್ ಅನ್ನ ನೀಡೋದಾದ್ರೆ ರಾಜೇಂದ್ರ?
ಅವಿನಾಶ್, ಏನು ಬೆಳಿಗ್ಗೆ TV9 ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದಂತ ಕರ್ಮಕಾಂಡಗಳ ಬಗ್ಗೆ ವಿಸ್ತೃತವಾಗಿ ಒಂದು ಪ್ರಸಾರವನ್ನ ಮಾಡ್ತು ವರದಿಯನ್ನ. ಇದಾದ ನಂತರದಲ್ಲಿ ಈಗಾಗಲೇ ವಸತಿ ಶಾಲೆಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಜೊತೆಗೆ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದಂಥ ನ್ಯಾಯಾಧೀಶರು ಸುನಿಲ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಮತ್ತೆ ಪ್ರತ್ಯೇಕವಾಗಿ ವಿದ್ಯಾರ್ಥಿಗಳನ್ನ ಮತ್ತೆ ಪೋಷಕರನ್ನ ಕೂಡ ಮಾತಾಡಿಸಿದ್ದಾರೆ. ಮತ್ತೆ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಮೂವರು ಪ್ರಾಂಶುಪಾಲರು ಸೇರಿ ವಾರ್ಡನ್ ಮತ್ತೆ ಒಬ್ಬ ಶಿಕ್ಷಕರನ್ನ ಈಗಾಗಲೇ ಅಮಾನತು ಮಾಡಿ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಜೊತೆಗೆ ಅಲ್ಲಿ ಮಕ್ಕಳಿಗೆ ಹಿಂಸೆ ಕೊಟ್ಟಂತ, ಅಂದ್ರೆ ನಾವು ದೃಶ್ಯದಲ್ಲಿ ನಾವು ನೋಡ್ಬೋದು, ಮಕ್ಕಳನ್ನ ಮಧ್ಯರಾತ್ರಿನಲ್ಲಿ ಈಗ ಹೊರಗಡೆ ಕರ್ಕೊಂಡ್ಬಂದು ಅವ್ರಿಗೆ ಬ್ಯಾಗ್ ಅನ್ನ ಹೊರಿಸಿ ಅಂದ್ರೆ ವಿಚಿತ್ರವಾಗಿ ಅವ್ರಿಗೆ ಕಿರುಕುಳವನ್ನ ಕೊಟ್ಟಂತ ಶಿಕ್ಷಕ ಏನಿತ್ತು ಅಭಿಷೇಕ್ ಅಂತ ಹೇಳಿ ಅವ್ರನ್ನ ಕೆಲಸದಿಂದಾನೇ ವಜಾ ಮಾಡ್ಬೇಕು ಅಂತ ಹೇಳಿ ಈಗಾಗಲೇ ಆದೇಶವನ್ನ ಹೊರಡಿಸ್ತಾ ಇರುವಂತದ್ದು. ಜೊತೆಗೆ ಈ ಎಲ್ಲರ ಮೇಲೆ ಏನು ಮಕ್ಕಳಿಂದ ಮಲದ ಗುಂಡಿಯನ್ನ ಕ್ಲೀನ್ ಮಾಡ್ಸಿದ್ರು ಅವರೆಲ್ಲರ ಮೇಲೆ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರತ್ಯೇಕ ಪ್ರಕರಣವನ್ನ ದಾಖಲು ಮಾಡಿ ಅವರೆಲ್ಲರನ್ನು ಕೂಡ ಕಾನೂನು ರೀತಿ ಕ್ರಮವನ್ನ ಕೈಗೊಳ್ಳಿಕ್ಕೂ ಕೂಡ ಈಗಾಗಲೇ ಜಂಟಿ ನಿರ್ದೇಶಕರು ಮುಂದಾಗಿರುವಂತದ್ದು. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಇಷ್ಟೆಲ್ಲ ಘಟನೆಗಳು ನಡೆದು ಪೋಷಕರು ಮತ್ತೆ ವಿದ್ಯಾರ್ಥಿಗಳೇನು ಆತಂಕದಲ್ಲಿದ್ರು ಅವರೆಲ್ರಿಗೂ ಕೂಡ ಈಗ ಒಂದು ರೀತಿಯ ನಿರಾಳವಾದಂತಹ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರುವಂತದ್ದು. ಯಾಕಂದ್ರೆ ಅವ್ರು ಯಾರು ಇಲ್ಲಿ ಕಿರುಕುಳ ಕೊಡ್ತಾ ಇದ್ರು, ಇಡೀ ಶಾಲೆಯಲ್ಲಿ ಏನೆಲ್ಲ ಹಿಂಸೆಯನ್ನ ಮಾಡ್ತಾ ಇದ್ರು ಮಕ್ಕಳಿಗೆ, ಅವರೆಲ್ಲರೂ ಕೂಡ ಈ ಒಂದು ಶಾಲೆಯಿಂದ ಹೊರಹಾಕುವಂತ ಒಂದು ಕೆಲಸ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಬೇರೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡುವಂತ ಕೆಲಸವೂ ಕೂಡ ಆಗ್ತಾ ಇದೆ. ಹಾಗಾಗಿ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಡುವಂತ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಅವಿನಾಶ್.
ಧನ್ಯವಾದ ರಾಜೇಂದ್ರ ಮಾಹಿತಿಗಾಗಿ. ಸೊ ಇದು ನ್ಯಾಯಾಧೀಶರು ಭೇಟಿ ನೀಡಿದಂತಹ ಸಂದರ್ಭ. ಒಂದು ದೊಡ್ಡ ಪರಿವರ್ತನೆ ಈ ಶಾಲೆಯಲ್ಲಿ ಆಗ್ತಾ ಇದೆ TV9 ವರದಿಯ ನಂತರ. ಯಾಕಂದ್ರೆ ಕಂಪ್ಲೀಟ್ ಆ ಸಿಬ್ಬಂದಿಯನ್ನೇ ಚೇಂಜ್ ಮಾಡ್ತಿದ್ದಾರೆ. ಮೇ ಬಿ ಈಗಿಂದ ಏನು ನರಕದಲ್ಲಿದ್ರಲ್ಲ ಇವರು ಎಲ್ಲರೂ ಕೂಡ ಅದರಿಂದ ಮುಕ್ತಿ. ಈಗ ಸೊ ಹೊಸದಾಗಿ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗ್ತಾ ಇದೆ. ಇಷ್ಟು ದಿನ ಇವ್ರು ಏನು ಪೊಲಿಟಿಕಲ್ ರಾಜಕೀಯ ಒಳಗೆ ಏನೇನಿತ್ತೋ ಗೊತ್ತಿಲ್ಲ, ಕಿತ್ತಾಟಗಳು.